ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋನಲ್ಲಿ ಬ್ಯಾಂಗ್ಳೂರ್ ಚಿಕ್ಕಪೇಟೆನಲ್ಲಿರೋ ಪಿ ಎಂ ಟೆಕ್ಸ್ಟೈಲ್ಸ್ ಅವ್ರದ್ದು designer sarees, crepe silk sarees ನೋಡೋಣ. ಸೊ ಇವ್ರ ಹತ್ರ ನಿಮಗೆ ಲೋ ಬಜೆಟ್ ಇಂದ ಹೆವಿ ಬಜೆಟ್ ತನಕ ಸ್ಯಾರಿ ಕಲೆಕ್ಷನ್ಸ್ ಅವೈಲಬಲ್ ಇದೆ. ಹೋಲ್ಸೇಲು ಡೀಲ್ ಮಾಡ್ತಾರೆ ಮತ್ತೆ ರೀಟೇಲ್ ಆಲ್ಸೋ ಅವೈಲಬಲ್ ಇದೆ. ವಿಡಿಯೋನಲ್ಲಿ ಮೆನ್ಷನ್ ಮಾಡಿರೋದೆಲ್ಲ single saree price. In case bulk quantity ಬೇಕಾದರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಕಾಲ್ ಸೆಲೆಕ್ಷನ್ ಇರುತ್ತೆ, ಫೋಟೋಸ್ ಬೇಕಾದರೂ ಶೇರ್ ಮಾಡ್ತಾರೆ. ಮನೇಲಿದ್ದು ರೀಸೆಲ್ಲಿಂಗ್ ಬಿಸ್ನೆಸ್ ಮಾಡೋರಿಗೆ ಹೆಲ್ಪ್ ಮಾಡ್ತಾರೆ. ಗ್ರೂಪ್ ಲಿಂಕ್ ಡಿಸ್ಕ್ರಿಪ್ಷನ್ ಪ್ರೊವೈಡ್ ಮಾಡಿರ್ತೀನಿ, ಚೆಕ್ ಮಾಡಿ. ಈ ವಿಡಿಯೋನಲ್ಲಿ ತೋರಿಸಿರೋದೆಲ್ಲ ಕೂಡ ಫೆಸ್ಟಿವಲ್ ಕಲೆಕ್ಷನ್ ಸಾರೀಸು. ಫ್ಯಾಬ್ರಿಕ್ ಕೂಡ ಡಿಫ್ರೆಂಟ್ ಆಗಿದೆ ಅಂಡ್ ಪ್ಯಾಟರ್ನ್ಸು ಯೂನಿಕ್ ಆಗಿದೆ ಫ್ರೆಂಡ್ಸ್, ಮಿಸ್ ಮಾಡಕ್ಕೆ ಹೋಗಬೇಡಿ. ಬಲ್ಕ್ ಕ್ವಾಂಟಿಟಿ ಪರ್ಚೇಸ್ ಮಾಡೋರು ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಶಾಪ್ಗೆ ಡೈರೆಕ್ಷನ್ಸು, ಲ್ಯಾಂಡ್ ಮಾರ್ಕು ವಿಡಿಯೋ ಎಂಡಲ್ಲಿ ತೋರಿಸಿದ್ದೀನಿ, ಚೆಕ್ ಮಾಡಿ. ನಮಸ್ತೆ, ಇವತ್ತೇನೆಲ್ಲ ಕಲೆಕ್ಷನ್ ತೋರಿಸ್ತೀರಾ?
ನಮಸ್ತೆ ಮೇಡಮ್ ಜಿ. ಇವತ್ತೆಲ್ಲ ಜಾರ್ಜೆಟ್, ಶಿಫೋನ್, ಕ್ರಶ್ ಕಾಟನ್ ಎಲ್ಲ ಪ್ರೀಮಿಯಂ ಕ್ವಾಲಿಟಿ ತಂದಿದ್ದು ಗಣೇಶ ಆಫರ್ಗೆ.
ಹ್ಞೂ
ಗಣೇಶ ಆಫರ್ ಕೂಡ ಐತೆ.
ಓಕೆ. ಹ್ಞೂ
ಈಗ ಐಟಮ್ ರೀಸನಬಲ್ ರೇಟಲ್ಲಿ ತಂದಿದ್ವಿ. ಒಂದ ಎರಡ್ ಸಾವಿರ ಎರಡೂವರೆವರೆಗೂ ಇದೆ.
ಓಕೆ. ಹ್ಞೂ
ಈಗ ಕಮ್ಮಿ ರೇಟ್ದು ಮಾತ್ರ ಮೆನ್ಷನ್ ಮಾಡಿದ್ವಿ ರೇಟ್.
ಹ್ಞೂ
ಬೇರೆ ಬೇಕಾ wholesale ಬೇಕಂದ್ರೆ ನೀವು ಅಂಗಡಿಗೆ ಬಂದು ನೀವು ರೇಟ್ ಕೇಳಿ, ನಾ ಇಲ್ಲ ಅಂದ್ರೆ ನೀವು ಗ್ರೂಪ್ ಇರುತ್ತೆ ನಮ್ದು, ಒಂದು ಗ್ರೂಪಲ್ಲಿ ಜಾಯಿಂಟ್ ಆಗಿ ನೀವು ರೇಟ್ ಕೇಳ್ಬೋದು.
ಓಕೆ. ಹ್ಞೂ
ಇಲ್ಲ ಆನ್ಲೈನ್ ಕೂಡ ಐಟಮ್ ತರಿಸ್ಬೋದು. ಈಗ ನೋಡಿ, ನಾವು ಕಮ್ಮಿ ರೇಟಲ್ಲಿ ತುಂಬಾ ಚೆನ್ನಾಗಿದೆ ಐಟಮ್.
ಓಕೆ.
ಪಟ್ಟು ಸಿಲ್ಕ್ ಅಂತ ಹೇಳ್ಬೋದು.
ಹ್ಞೂ
ಜಾರ್ಜೆಟ್ ಶಿಫೋನ್ ಐಟಮ್ ಇದೆ.
Georgette chiffon ಐಟಮ್ಸ್.
chiffon ಇದೆ ಐಟಮ್, ತುಂಬಾ ಸಾಫ್ಟ್ ಇದೆ. ಇದು ಯಾರಿಗೆ ಹೆಣ್ಮಕ್ಳಿಗೆ ಕೊಡೋರ್ಗೆ ಅಥವಾ ರಿಲೇಷನ್ ಕೊಡೋಕೆ ಅಂತ ತುಂಬಾ ಚೆನ್ನಾಗಿದೆ.
Wow. ಹ್ಞೂ ಸೊ ಗೌರಿ ಗಣೇಶ ಟೈಮಲ್ಲಿ ತುಂಬಾ ಅಕ್ಕ ತಂಗಿರಿಗೆ ಸ್ಯಾರೀಸ್ ಗಿಫ್ಟ್ ಮಾಡ್ತೀರಲ್ಲ, ಸೊ ಅಂಥವ್ರಿಗೆ ಲೋ ಬಜೆಟಲ್ಲಿ ನಮಗೆ ಸಾಕು ಅನ್ನೋರಿಗೆ ವಿತ್ ಡಿಫ್ರೆಂಟ್ ಡಿಸೈನ್ ಪ್ಯಾಟರ್ನಲ್ಲಿ ತುಂಬ ಚೆನ್ನಾಗಿದೆ.
ರೇಂಜ್ ಕೂಡ ತುಂಬಾ.
ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದೆ ಫ್ರೆಂಡ್ಸ್.
ಇದೆಲ್ಲ ಟ್ವೆಂಟಿ ಡಿಸೈನ್ ಸಿಗುತ್ತೆ ಮ್ಯಾಮ್ ನಿಮಗೆ.
Twenty designs.
Twenty designs ನೋಡಿ, ರಿಚ್ ಲುಕ್ Item ಇದೆ ನೋಡಿ.
Okay.
ಬಾರ್ಡರ್ ನೋಡಿ, ತುಂಬಾ ಚೆನ್ನಾಗಿದೆ.
ಸೊ ಮನೇಲಿದ್ದು ರೀಸೆಲ್ಲಿಂಗ್ ಬಿಸ್ನೆಸ್ ಮಾಡೋರು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು.
ಕಾಂಟ್ರಾಸ್ಟ್ ಬ್ಲೌಸ್ ಇದೆ
ಗ್ರೂಪಲ್ಲಿ ಜಾಯಿನ್ ಆಗಿ ಸಿಂಗಲ್ ಸ್ಯಾರಿ ಸಹ ಕೊರಿಯರ್ ಮಾಡಿಕೊಡ್ತಾರೆ. ಆ್ಯಂಡ್ ಡೈರೆಕ್ಟ್ ವಿಸಿಟ್ ಮಾಡಿ ಕೂಡ ಪರ್ಚೇಸ್ ಮಾಡ್ಬೋದು. And hundred percent genuine shop, ನೀವು ಟ್ರಸ್ಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಈ ಪರ್ಟಿಕ್ಯುಲರ್ ಡಿಸೈನ್ ಅಂತೂ ನನಗೆ ತುಂಬ ಇಷ್ಟ ಆಯಿತು. ಜಾರ್ಜೆಟ್ ಬೇಸಲ್ಲಿ ಬರುತ್ತೆ ಫ್ಯಾಬ್ರಿಕ್.
ನೋಡಿ.
Price range six hundred rupees.
ಇದು six hundred madam, only six hundred rupees. ಅದೇ retail price thousand two hundred price ಇದೆ. ಪ್ಯೂರ್ ಜಾರ್ಜೆಟ್ ತರ ಐಟಮ್ ಇದೆ ನೋಡಿ.
ಹ್ಞೂ so completely budget friendly collections ಇದಂತೂ ತುಂಬ ಚೆನ್ನಾಗಿದೆ.
ಕಲರ್ ಕಾಂಬಿನೇಷನ್ ನೋಡಿ, ಇದರಲ್ಲಿ ಟ್ವೆಂಟಿ ಡಿಸೈನ್ಸ್ ಇದೆ.
ಟ್ವೆಂಟಿ ಡಿಸೈನ್ಸಾ?
ಈಗ ನಾನು ಮೆನ್ಷನ್ ಮಾಡಿದ್ರೆ only two designs.
Two designs.
ಈ
Okay.
ನೋಡಿ ಐಟಮ್ ನೋಡಿ, ತುಂಬ ಚೆನ್ನಾಗಿಲ್ಲ.
Wow.
ಕಲರ್ ಕಾಂಬಿನೇಷನ್ ನೋಡಿ ಹೆಂಗಿದೆ, ಡಿಸೈನ್ ನೋಡಿ,
ಹ್ಞೂ ಹ್ಞೂ ಕಲರ್ಸ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ವಾವ್, ಪ್ಯಾಟರ್ನ್ ಕೂಡ ನೋಡಿ, ಬ್ಯೂಟಿಫುಲ್ ಡಿಸೈನ್ಸ್ ಇದೆ.
ಐಟಮ್ ನೋಡಿ, ತುಂಬ ಚೆನ್ನಾಗಿದೆ ಐಟಮ್ ನೋಡಿ.
ಇನ್ನೂ ಇದರಲ್ಲಿ ಪ್ಯಾಟರ್ನ್ ಸಿಗುತ್ತಾ ಸರ್?
ಪ್ಯಾಟರ್ನ್ ಟ್ವೆಂಟಿ ಡಿಸೈನ್ಸ್ ಇದೆ ಮೇಡಮ್. ಈಗ ನಾನು ಮೆನ್ಷನ್ ಮಾಡಿದ್ರೆ only two designs.
ಹ್ಞೂ
ಇದು ನೋಡಿ, ಇದು single design, only six hundred rupees.
Okay, just six hundred rupees. Okay.
ಅದು ಗಣೇಶ ಫೆಸ್ಟಿವಲ್ ಆಫರ್ ಇರೋದು ನೋಡಿ.
ಹ್ಞೂ ಸೊ ಫೆಸ್ಟಿವಲ್ ತನಕ ಮಾತ್ರನೇ ಆಫರ್ ಇರುತ್ತೆ.
ಕ್ವಾಂಟಿಟಿ ಬಲ್ಕ್ ಬೇಕಂದ್ರೆ ನೀವು ಕಾಲ್ ಮಾಡಿ ನೀವು ಕೇಳ್ಬೋದು. ರೇಟ್ ಒಂದು ರೀಸನಬಲ್ ರೇಟ್ ಹಾಕ್ಕೊಡ್ತೀವಿ
ಓಕೆ, ಸ್ವಲ್ಪ ರೀಸನಬಲ್ ಇರುತ್ತೆ ನೀವು ಕ್ವಾಂಟಿಟಿ ತಗೊಂಡ್ರೆ.
ನೋಡಿ. ಇದು ಒಂದು ಡಿಸೈನ್ಸ್ ನೋಡಿ,
ವಾವ್. ಹ್ಞೂ
ವಿಶಾಲ್ ವಿಪುಲ್ ಬ್ರ್ಯಾಂಡ್ ಬರೋದಲ್ಲ, ಆ ಥರ ಡಿಸೈನ್ಸ್ ಇರೋದು.
ಓಕೆ, ಸೇಮ್ ಅದೇ ಥರ ಬರುತ್ತಾ?
ಸೇಮ್ ಅದೇ ಥರ ಸೇಮ್ ಡಿಟೋ ಇರೋದು ನೋಡಿ.
ಹ್ಞೂ ಪ್ಯಾಟರ್ನ್ ಕೂಡ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಬ್ಯೂಟಿಫುಲ್ ಡಿಸೈನ್ಸ್ ಇದೆ.
Seven to eight colour ಬರುತ್ತೆ.
ಇವಾಗ ಟೂ ಡಿಸೈನ್ ತೋರಿಸ್ತಾ ಇದ್ದೀವಿ, ಇನ್ನು ಇದರಲ್ಲಿ ಡಿಸೈನ್ ಸಿಗುತ್ತೆ. ಬೇಕಾದರೆ ವಾಟ್ಸಪ್ ಮಾಡಿ. ಬಲ್ಕ್ ಕ್ವಾಂಟಿಟಿ ಪರ್ಚೇಸ್ ಮಾಡೋರಿಗೆ ವಿಡಿಯೋ ಕಾಲ್ ಸೆಲೆಕ್ಷನ್ ಸಹ ಅವೈಲಬಲ್ ಇದೆ ಫ್ರೆಂಡ್ಸ್. ಸೊ ಕ್ವಾಲಿಟಿ ಅಂತೂ ಅಮೇಝಿಂಗ್ ಇದೆ. ಜಸ್ಟ್ ಸಿಕ್ಸ್ ಹಂಡ್ರೆಡ್ ರುಪೀಸ್. ನಿಮ್ಮ ಓನ್ ಯೂಸ್ಗೆ ಬೇಕು ಇಲ್ಲ ಗಿಫ್ಟಿಂಗ್ ಪರ್ಪಸ್ಗೆ ಬೇಕಾದರೆ ಆರಾಮಾಗಿ ತೊಗೋಬೋದು, ತುಂಬ ಚೆನ್ನಾಗಿದೆ. ಸರ್,
ನೆಕ್ಸ್ಟ್ ಇರೋದು ಎಂಬೋಸ್ ಸಿಲ್ಕ್ ಅಂತ. Emboss silk bandhani design emboss silk
emboss silk. Okay, ಸ್ಯಾರಿನಲ್ಲಿ ಬಾಂದಿ design design ಕೊಟ್ಟಿದ್ದಾರೆ. And all over sari inbuilt ಆಗಿ ನಿಮಗೆ
ನೋಡಿ. ಪಲ್ಲು emboss silk, emboss silk
ಏನು ಸರ್ ಅದು? Emboss zari. Okay, ಹ್ಞೂ
full sarees all over ಈ ಥರ ಬಾಂದಿನಿ ಬರುತ್ತೆ.
ಓಕೆ. ಮೇನ್ ಇವಾಗ ಏನಂದರೆ ಈ ಥರ ಝರಿ ಬಾರ್ಡರ್ ಕಾನ್ಸೆಪ್ಟಲ್ಲಿ ಬಾರ್ಡರ್ ಕೊಟ್ಟಿರೋದಕ್ಕೆ ತುಂಬ ಅಟ್ರಾಕ್ಟ್ ಆಗಿರುತ್ತೆ ಸ್ಯಾರಿ ನೀವು ಉಟ್ಕೊಂಡ್ರೆ ಕೂಡ.
ಇದು ಬ್ಲೌಸ್
ಸೆಲ್ಫ್ ಕಾಂಬಿನೇಷನಲ್ಲಿ ಬ್ಲೌಸ್ ಬರುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಡಿಸೈನು.
ಬಾರ್ಡರ್ ನೋಡಿ, ತುಂಬ ಚೆನ್ನಾಗಿ ದೊಡ್ಡ ಬಾರ್ಡರ್ ಇದೆ.
ಆ್ಯಂಡ್ ಇದರಲ್ಲಿ ನಿಮಗೆ ಕಲರ್ಸ್, ಪ್ಯಾಟರ್ನ್, ಡಿಸೈನ್ಸ್ ಎಲ್ಲ ಕೂಡ ಸಿಗುತ್ತೆ. ಸೇಮ್ ಬಾಂದಿನಿ ಡಿಸೈನ್ ಎಲ್ಲ.
Yes madam.
Range sir ಇದು?
Range six fifty madam, only six fifty rupees ನೋಡಿ.
Six fifty rupees. So almost ಈ ವಿಡಿಯೋನಲ್ಲಿ ತೋರಿಸ್ತಾ ಇರೋದೆಲ್ಲ ಕೂಡ completely budget friendly sarees with reasonable price ಇದೆ. ಸೊ ಡೆಫಿನೆಟಾಗಿ ವಿಸಿಟ್ ಮಾಡಿ. ಮೇಯ್ನ್ ರೋಡಲ್ಲೇ ಲೊಕೇಟ್ ಆಗಿದೆ, ನಿಯರ್ ಬೈ ಕರೂರ್ ವೈಶ್ಯ ಬ್ಯಾಂಕು ಮತ್ತು ನಿಮಗೆ ಬಾಲಾಜಿ ಟೆಂಪಲಿಂದ ನಿಯರ್ ಬೈ ಇದೆ, ವಾಕಬಲ್ ಡಿಸ್ಟೆನ್ಸಲ್ಲಿ. ಮಿಸ್ಗೈಡ್ ಆಗಕ್ಕೆ ಹೋಗಬೇಡಿ. ಇನ್ ಕೇಸ್ ಲೊಕೇಶನ್ ಎಲ್ಲೇನಾದರೂ ಕನ್ಫ್ಯೂಷನ್ಸ್ ಇದ್ದರೆ ಕರೂರ್ ವೈಶ್ಯ ಬ್ಯಾಂಕು ಇಲ್ಲ ಬಾಲಾಜಿ ಟೆಂಪಲ್ ಹತ್ರ ಬಂದ್ಬಿಟ್ಟು ಕಾಲ್ ಮಾಡಿ, ಗೈಡ್ ಮಾಡ್ತಾರೆ. ಸೊ ಮಿಸ್ಗೈಡ್ ಮಾಡ್ಕೊಂಡ್ರೆ ನೀವೇ ತುಂಬ ಲಾಸ್ ಮಾಡ್ಕೊತೀರಾ. World world wide shipping facility ಕೂಡ ಇದೆ. ಮನೇಲಿ ರೀಸೆಲ್ ರೀಸೆಲ್ಲಿಂಗ್ ಮಾಡೋರ್ಗೂ ಹೆಲ್ಪ್ ಮಾಡ್ತಾರೆ. ಇಲ್ಲ ನಾವೇನಾದರೂ ಬಿಸ್ನೆಸ್ ಮಾಡ್ತೀವಿ, ನಮ್ಮ ಬಜೆಟ್ ಒಂದು ten twenty thousand first time purchase ಮಾಡ್ತೀರಾ ಅಂದರೆ ಕೂಡ ಡೆಫಿನೆಟಾಗಿ ವಿಸಿಟ್ ಮಾಡಿ, ಹೆಲ್ಪ್ ಮಾಡ್ತಾರೆ.
ನೋಡಿ,
ಇದರಲ್ಲಿ totally six colours available ಇದೆ ಅಲ್ಲ?
six colour ಇದೆ ಮೇಡಮ್.
ಸಿಕ್ಸು ತುಂಬ ಚೆನ್ನಾಗಿದೆ. ಸರ್,
ನೆಕ್ಸ್ಟ್ ಇದು fancy sarees madam, Bentex border fancy sarees, Vishal Vipul ಆ ಥರ ಐಟಮ್ ನೋಡಿ.
wow, ಬಾರ್ಡರೇ ಎಷ್ಟು ಹೈಲೈಟ್ ಆಗಿದೆ ನೋಡಿ. ಹ್ಞೂ ಸೊ ಬ್ರ್ಯಾಂಡೆಡ್ ಸೇಮ್ ನಿಮಗೆ ಬ್ರ್ಯಾಂಡೆಡ್ ಫೀಲಲ್ಲಿ ಬರುತ್ತೆ.
ಓನ್ ಯೂಸ್ಗೆ ಬೇಕಾದ್ರೆ ತುಂಬ ಚೆನ್ನಾಗಿರುತ್ತೆ.
ತುಂಬ ಸಾಫ್ಟ್ ಇದೆ ಆ್ಯಂಡ್ ತುಂಬ ಚೆನ್ನಾಗಿ ಕ್ವಾಲಿಟಿ ಮೇಂಟೈನ್ ಮಾಡ್ತಾ ಇದ್ದಾರೆ friends. So beautiful pattern, blouse plain ಕೊಟ್ಟಿದ್ದಾರೆ.
ಇದು ಬ್ಲೌಸ್ ನೋಡಿ,
ನೋಡೋಕ್ಕೆ ಸಿಂಪಲ್ ಸ್ಯಾರಿ ಟೈಪಲ್ಲಿ ಕಾಣ್ತಾ ಇದೆ, ಬಟ್ ಹೆವಿ ಇದೆ ಫ್ಯಾಬ್ರಿಕ್ಕು. ಆ್ಯಂಡ್ ಕಂಪ್ಲೀಟ್ ಸ್ಯಾರಿನಲ್ಲಿ ಝರಿ ಲೈನ್ಸು ಕೂಡ ಕೊಟ್ಟಿದ್ದಾರೆ. ಮೇಯ್ನ್ ಆ ಬೆಂಟೆಕ್ಸ್ ಬಾರ್ಡರ್ ಕಾಂಬಿನೇಷನ್ ತುಂಬ ಇಷ್ಟ ಆಯಿತು ನನಗೆ. ಓಕೆ, ಇದರಲ್ಲಿ ನಿಮಗೆ ಬ್ಲೌಸ್ ಆಲ್ಸೋ ಸೇಮೇ ಬರುತ್ತೆ. ತುಂಬ ಸಾಫ್ಟ್ ಇದೆ ಫ್ಯಾಬ್ರಿಕ್ಕು. ಇದು range
ಇದು ಆಟೋಮೆಟಿಕ್ ಅಲ್ಲೇ ಇದೆ. ಇದು ಸಿಕ್ಸ್ ಏಯ್ಟಿ ಫೈವ್ ಆಗುತ್ತೆ madam, six eighty five rupees ನೋಡಿ.
six eighty five rupees. Wow, ಇದು ಕೂಡ ಗಿಫ್ಟಿಂಗ್ಗೆ ತುಂಬ ಚೆನ್ನಾಗಿರುತ್ತೆ.
ಹಾಂ, ಕಲರ್ ಕಾಂಬಿನೇಷನ್ ನೋಡಿ, ಸಿಂಗಲ್ ಡಿಸೈನ್ ಇದೆ ಇದು, single design.
ಇದರಲ್ಲಿ ಬೇರೆ ಡಿಸೈನ್ ಸಿಗುತ್ತಾ ಬೇಕಾದರೆ? single design. Okay, ಇದರಲ್ಲಿ ಸಿಂಗಲ್ ಡಿಸೈನ್ ಬರುತ್ತೆ, ಕ್ವಾಂಟಿಟಿ ಸಿಗುತ್ತೆ ನಿಮಗೆ. ವಾವ್, ಈ ಕಲರ್ ಕಾಂಬಿನೇಷನ್ ನೋಡಿ ತುಂಬ ಚೆನ್ನಾಗಿದೆ. ಮೇನ್ ಕಲರ್ ಕಾಂಬಿನೇಷನ್ ಡಿಫ್ರೆಂಟ್ ಆಗಿ ಕೊಟ್ಟಿದ್ದಾರೆ. ಸೊ ಇದು ಒಂದು ಮೆರೂನಿಶ್ ಕಲರ್ ಇದೆ, ಇದು ಗ್ರೀನ್ ಇದೆ. Six hundred and eighty five ರುಪೀಸಾ?
Yes madam.
So total six colours ಇದೆ, ಸಿಕ್ಸು ತುಂಬ ಚೆನ್ನಾಗಿದೆ.
ಸೊ ಮತ್ತೆ ಈ ಡಿಸೈನ್ ಬೇಕಾದರೆ ಸಿಗಲ್ಲ ಫ್ರೆಂಡ್ಸ್. ಸೊ ಸ್ಟಾಕ್ ಇರೋ ಹಾಗೆ ತಗೋಬಿಡಿ, ಬೇರೆ ಡಿಸೈನ್ಸು ಇಲ್ಲ ಇದರಲ್ಲಿ. ಜಸ್ಟ್ ಸೇಮ್ ನಿಮಗೆ ಸಿಕ್ಸ್ ಏಯ್ಟಿ ಫೈವ್ ರುಪೀಸ್ ಬರುತ್ತೆ.
ನೋಡಿ.
ವಾವ್, ವಿತ್ ಪ್ರೀಮಿಯಂ ಡಿಸೈನ್ ಇದೆ. ಬಾರ್ಡರ್, ಕ್ವಾಲಿಟಿ, ಸ್ಯಾರಿ ಎಲ್ಲ ಕೂಡ ತುಂಬ ಚೆನ್ನಾಗಿದೆ. ಕಲೆಕ್ಷನ್ಸು.
ನೆಕ್ಸ್ಟ್ ಇರೋದು ಮಟ್ಕಾ ಸಿಲ್ಕ್ ಮೇಡಮ್.
ಸೊ ನೆಕ್ಸ್ಟ್ ನಾವು ನೋಡ್ತಾ ಇರೋದು ಮಟ್ಕಾ ಸಿಲ್ಕ್.
ಮಟ್ಕಾ ಸಿಲ್ಕ್ ಸಾರೀಸ್
ಸ್ವಲ್ಪ ಸಿಂಪಲ್ ಅಂಡ್ ಸೋಬರ್ ಪ್ಯಾಟರ್ನಲ್ಲಿ ಬೇಕು ಅನ್ನೋರಿಗೆ ಈ ಪ್ಯಾಟರ್ನ್ ಅಂತೂ ಹೊಸ ಡಿಸೈನ್, ಮಸ್ಕ್ ಮಟ್ಕಾ ಸಿಲ್ಕ್. ಅದರಲ್ಲಿ ನಿಮಗೆ ಕಲಂಕರಿ ಬಾರ್ಡರ್ ಕೊಟ್ಟಿದ್ದಾರೆ ಫ್ರೆಂಡ್ಸ್, ಪೋಚಂಪಲ್ಲಿ ಲುಕ್ಕಲ್ಲಿ.
ನೋಡಿ. ಬಾಡಿ ಇರೋದು ಪಲ್ಲು ನೋಡಿ,
ಹ್ಮ್ ಪೋಚಂಪಲ್ಲಿ ಲುಕ್ ಬರುತ್ತಲ್ಲ ಇದು.
ಪೋಚಂಪಲ್ಲಿ ಇದು plain blouse,
blouse contrast ಬರುತ್ತೆ. ಕಾಂಟ್ರಾಸ್ಟಲ್ಲಿ ಪ್ಲೇನ್ ಬ್ಲೌಸು ವಿತ್ ಬಾರ್ಡರ್ ಬರುತ್ತೆ. ಹ್ಞೂ okay, both side border.
six colour
Six ಕಲರ್ಸಾ? ಹ್ಞೂ
ನೋಡಿ. ಇದು ಬೇರ್ ಕಲರ್ ತುಂಬ ಚೆನ್ನಾಗಿ ನೋಡಿ.
ಹ್ಞೂ
Yellow and black,
wow. ಹ್ಞೂ
blue and purple,
ಹ್ಞೂ blue and purple.
red and black.
ಹ್ಞೂ ರೆಡ್ ಆ್ಯಂಡ್ ಬ್ಲ್ಯಾಕ್ ಇದು ಚೆನ್ನಾಗಿದೆ ನೋಡಿ.
Pure matka ಎಲ್ಲ ಹೋಮ್ ವಾಶ್ ಐಟಮ್ ಇರೋದಲ್ಲ, ಹೋಮ್ ವಾಶ್ ಮನೆ ವಾಶ್ ಮಾಡ್ಬೋದು ಐಟಮು.
ವಾವ್, ರೇಂಜ್ ಸರ್ ಇದು?
ರೇಂಜ್ ಆಗಿದೆ six ninety nine madam, ninety nine rupees
Six hundred and ninety nine rupees. Budget friendly item. Colours ಕೂಡ ತುಂಬ ಚೆನ್ನಾಗಿದೆ ನೋಡಿ, ಈ ಥರ ಬರುತ್ತೆ.
ನೋಡಿ.
So
Next ಇರೋದು Mysuru crepe silk, semi Mysuru crepe silk
Mysore crepe silk washable ಇದು?
ನೋಡಿ. ಇದೆಲ್ಲ self washable home wash item, full guarantee item.
okay. ಹ್ಞೂ
Rate ಕೂಡ ಚೀಪ್ ಇದೆ, only eight fifty rupees. Contrast blouse ಬರುತ್ತೆ ಇದೀಗ ನೋಡಿ.
Okay, eight fifty rupees ಬರುತ್ತಾ?
eight eight ಫಿಫ್ಟಿ ರುಪೀಸ್ ಇದೆ, ಕಾಂಟ್ರಾಸ್ಟ್ ಬ್ಲೌಸ್ ಇದೆ ನೋಡಿ.
ಇದರಲ್ಲಿ ಸೆಲ್ಫ್ ಕಾಂಬಿನೇಷನ್ ಬ್ಲೌಸು ಸಿಗುತ್ತಲ್ಲ?
ಹಾಂ, ಸೆಲ್ಫ್ ಆಲ್ರೆಡಿ ಆ್ಯಕ್ಚುಲಿ ಎರಡು ಬ್ಲೌಸ್ ಬರುತ್ತೆ ಇದೀಗ, ಒಂದು contrast ಒಂದು ಸೆಲ್ಫ್ ಇದೆ
Okay, self combination blouse already ಇದೆ. ಇದು ನಿಮಗೆ ಕಾಂಟ್ರಾಸ್ಟಲ್ಲಿ ಡಿಫ್ರೆಂಟ್ ಬ್ಲೌಸ್ ಬೇಕಾದರೆ ಅದು ಕೂಡ ಅವೈಲಬಲ್ ಇದೆ.
ನೋಡಿ. ಕಲರ್ಸ್ ಇದರಲ್ಲಿ eight to nine colours, nine colours ಬರುತ್ತೆ ಇದರಲ್ಲಿ.
Eight to nine colours ಇದೆ. ಹ್ಞೂ ಟ್ವೆಂಟಿ ಡಿಸೈನ್ಸ್.
ಇಲ್ಲ ಟ್ವೆಂಟಿ ಡಿಸೈನ್ಸ್ ಇದೆ, ಟ್ವೆಂಟಿ ಡಿಸೈನ್ಸ್ ಇದೆ.
ವಾವ್, ತುಂಬ ಚೆನ್ನಾಗಿದೆ.
ಬಾರ್ಡರ್ ಎಲ್ಲ ಚೇಂಜ್ ಬರುತ್ತೆ ನೋಡಿ. Colour com
ಹ್ಞೂ colours ಎಲ್ಲ ತುಂಬ ಚೆನ್ನಾಗಿದೆ. ಇದು ಮೇನ್ ತುಂಬ ಜನ ವಾಷಬಲ್ ಪ್ಯಾಟರ್ನ್ಗೆ ನೋಡ್ತಾ ಇರ್ತೀರಾ. ಇದು ನೀವು ರೆಗ್ಯುಲರ್ ವಾಶು ಮಾಡ್ಬೋದು ಈ ಸ್ಯಾರೀಸ್ನ. ಸೊ ಕಲರ್ಸು ಕೂಡ ತುಂಬ ಚೆನ್ನಾಗಿದೆ. ವಿತ್ ಬೆಂಟೆಕ್ಸ್ ಬಾರ್ಡರ್ ಬಂದಿದೆ, ಫ್ಯಾಬ್ರಿಕ್ ಶೈನಿಂಗ್ ಕೂಡ ಇದೆ. ಸೊ ಈ ಸ್ಯಾರೀಸ್ಗೆ ನಿಮಗೆ ಎರಡು ಬ್ಲೌಸಸ್ ಬರುತ್ತೆ ಫ್ರೆಂಡ್ಸ್. ನಿಮಗೆ ಯಾವ ಥರ ಬೇಕೋ ಆ ಥರ ನೀವು ಇದು ಮಾಡ್ಕೋಬೋದು. ಸರ್, ಪ್ರೈಸ್ ರೇಂಜ್ ಎಷ್ಟು ಸರ್ ಹೇಳಿದ್ದು?
eight fifty rupees only madam, home wash item eight fifty rupees,
Home wash item just eight fifty rupees range.
eight fifty rupees.
Wow, ಎಲ್ಲ ಕಲರ್ಸ್ ಚೆನ್ನಾಗಿದೆ. ಸಿಂಗಲ್ ಪ್ಯಾಟರ್ನಾ?
Twenty designs ma'am, twenty designs same price ನೋಡಿ.
Twenty designs.
ಇದು ಒಂದು ಡಿಸೈನ್ಸ್ ಇದು ನೋಡಿ, ಬಾರ್ಡ್ರ್ ಮಾತ್ರ ಎಲ್ಲ ಚೇಂಜ್ ಇರುತ್ತೆ ನೋಡಿ.
ಓಕೆ. ಹ್ಞೂ ಬಾರ್ಡ್ರಲ್ಲಿ ಕೊಟ್ಟಿರೋದೆಲ್ಲ ಜರಿ ಅಲ್ಲ.
ಒಂದು ಮ್ಯಾಂಗೋ ಬೇಕಾ ಮ್ಯಾಂಗೋ ಸಿಗುತ್ತೆ ನಿಮಗೆ
ವಾವ್, ಈ ಮ್ಯಾಂಗೋ ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ.
ನೋಡಿ. ಈ ಥರ
ಸೊ ಈ ಪ್ಯಾಟರ್ನ್ಸಲ್ಲಂತೂ ಇವಾಗ ತುಂಬ ಸ್ಟಾಕ್ ಇದೆ. Range eight fifty rupees with extra blouse ಬೇರೆ ಬರುತ್ತೆ ನಿಮಗೆ.
eight fifty rupees only, extra blouse rupees ನೋಡಿ.
ಇನ್ ಕೇಸ್ ಬ್ಲೌಸ್ ಬೇಡ ಅಂದರೆ ಸ್ವಲ್ಪ ಕಡಿಮೆ ಆಗುತ್ತಾ ಪ್ರೈಸು?
ಬ್ಲೌಸಲ್ಲಿ ಲೆಸ್ ಆಗಿದೆ ಅಮೌಂಟ್, ಬ್ಲೌಸ್ ಏನು ಅಮೌಂಟ್ ಇದೆ ಲೆಸ್ ಮಾಡಿ ಹೇಳ್ತೀವಿ ನೋಡಿ.
ಓಕೆ. ಹ್ಞೂ ತುಂಬ ಚೆನ್ನಾಗಿದೆ, ಎಲ್ಲ ಕಲರ್ಸು ಬ್ಯೂಟಿಫುಲ್ ಆಗಿದೆ.
ಡಿಸೈನ್ಸ್ ಟ್ವೆಂಟಿ ಡಿಸೈನ್ಸ್ ಇದೆ.
Next collection sir.
Next Mysuru ಕ್ರೇಪಲ್ಲಿ ಕಾಂಟ್ರಾಸ್ಟ್ ಇರೋದು ಇದು.
ಓಕೆ, ಹ್ಞೂ ಇದೆಲ್ಲ washable item.
ಫಸ್ಟ್ ನೋಡಿರೋದು ಸೆಲ್ಫ್, ಈಗ ಕಾಂಟ್ರಾಸ್ಟ್ ಇದೆ. Washable item, home wash item ನೋಡಿ, ಐಟಮ್ ನೋಡಿ ಕ್ರೇಪ್.
ಹ್ಞೂ ಮೈಸೂರು ಕ್ರೇಪಲ್ಲಿ ಕಾಂಟ್ರಾಸ್ಟ್ ಮ್ಯಾಚಿಂಗು. ಇದಕ್ಕೆ ಮುಂದೆ ನಾವು ನೋಡಿದ್ದು ಸೆಲ್ಫ್ ಕಾಂಬಿನೇಷನ್ ಬರುತ್ತೆ. ತುಂಬ ಸಾಫ್ಟ್ ಫೀಲ್ ಇದೆ ಫ್ಯಾಬ್ರಿಕ್ಕು.
ಇದು ಬ್ಲೌಸ್ ಬೇರೆ ಬರುತ್ತೆ ನೋಡಿ ಎಕ್ಸ್ಟ್ರಾ ಬ್ಲೌಸ್.
ವಾವ್, ಇದಕ್ಕೆ ಬ್ಲೌಸ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ. ಸೊ ರೆಗ್ಯುಲರ್ ಪ್ಯಾಟರ್ನ್ ಬ್ಲೌಸ್ ಇಲ್ದಿರ ಡಿಫ್ರೆಂಟ್ ಆಗಿದೆ. ಇದರಲ್ಲಿ ಸ್ಯಾರಿನಲ್ಲಿ ಬ್ಲೌಸ್ ಬರುತ್ತಾ?
ಇದು ಸಾರಿನಲ್ಲಿ ಬರಲ್ಲ, ಒಂದು ಕಾಂಟ್ರಾಸ್ಟೇ ಬರೋದು, ಕಾಂಟ್ರಾಸ್ಟೇ ಬರೋದು.
ಓಕೆ, ಕಾಂಟ್ರಾಸ್ಟ್ ಬರುತ್ತಾ, ಅದು ಕೂಡ ಡಿಫ್ರೆಂಟ್ ಆಗಿದೆ.
ಇದರಲ್ಲಿ ತ್ರೀ ಟು ಫೈವ್ ಡಿಸೈನ್ಸ್ ಇದೆ, Five designs ಸಿಗುತ್ತೆ.
Five designs. Price range
Nine fifty rupees only, fifty rupees.
nine hundred and fifty rupees. Okay, wow, ಈ ಗ್ರೀನ್ ವಿತ್ ಮಸ್ಟರ್ಡ್ ಅಂತೂ ನೋಡಿ ಎಷ್ಟು ಚೆನ್ನಾಗಿದೆ ಕಲರ್.
ನೋಡಿ ಕಲರ್
ತುಂಬ ಸಾಫ್ಟ್ ಇದೆ ಫ್ಯಾಬ್ರಿಕ್ಕು.
ಆಲ್ ಸೀರೆಗೆ ನೋಡಿ ಬ್ಲೌಸ್ ಬರುತ್ತೆ.
ಪ್ರೈಸ್ ರೇಂಜ್ ಸರ್ ಇದು?
Nine fifty rupees, nine fifty rupees only just.
Just nine fifty rupees. ಚೆನ್ನಾಗಿದೆ ಕ್ವಾಲಿಟಿ.
ನೋಡಿ
ವಾವ್, ಇದು ನೋಡಿ.
ಡಿಫ್ರೆಂಟ್ ಕಾಂಬಿನೇಷನ್ ಇದೆ.
ಹ್ಞೂ ಕಾಂಬಿನೇಷನ್ ಅಂತೂ ಎವರ್ ಗ್ರೀನ್ ಇದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ರೇಂಜು ನೈನ್ ಫಿಫ್ಟಿ ಇದೆ ಆ್ಯಂಡ್ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ ವಿತ್ ನಿಮಗೆ.
ಬೆನ್ನೆ ಬೆನ್ನೆ ಹತ್ರ ಇದೆ ಕ್ವಾಲಿಟಿ, ನಂದಿನಿ ತುಪ್ಪ ಪ್ಯೂರ್ ಆ ಥರ ಕ್ವಾಲಿಟಿ ಇರೋದು, ಡಾಲ್ಡಾ ಇಲ್ಲ.
ಹ್ಞೂ ಹ್ಞೂ ಚೆನ್ನಾಗಿದೆ, ಕಲರ್ಸ್ ಚೆನ್ನಾಗಿದೆ. ಸಿಂಗಲ್ ಪ್ಯಾಟರ್ನ್ ಇದನ್ನು, ಇದರಲ್ಲೂ three designs ಅವೈಲಬಲ್ ಇದೆ.
ತ್ರೀ ಡಿಸೈನ್ಸ್ ಮ್ಯಾಮ್, three designs ಇದೆ. ನಾನು ಮೆನ್ಷನ್ ಮಾಡ್ತಾರೋ ಪ್ಯಾಟರ್ನ್ಗೋಸ್ಕರ ಒಂದೊಂದು ಎರಡೆರಡು ಡಿಸೈನ್ ಮೆನ್ಷನ್ ಮಾಡ್ತಾ ಇರೋದು.
ಹ್ಞೂ ಬಟ್ ಚೆನ್ನಾಗಿದೆ.
ನೋಡಿ ಕಾಂಬಿನೇಷನ್ ನೋಡಿ, ಸಖತ್ತಿದೆ.
ಇದೆಲ್ಲ ಉಟ್ಕೊಂಡ್ರೆ ಅಷ್ಟು ಸ್ಮೂತಾಗಿರುತ್ತೆ ವಿತ್ ಕಂಫರ್ಟಬಲ್ ಪ್ಯಾಟರ್ನಲ್ಲಿ. Just nine fifty rupees. ಗಿಫ್ಟಿಂಗೂ ಸಹ ಚೆನ್ನಾಗಿರುತ್ತೆ. ಸೊ ಮೇನ್ ಬ್ಲೌಸ್ ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಅದಕ್ಕೆ. ಕಲರ್ಸ್ ಕೂಡ ಜಾಸ್ತಿ ಇದೆ ಅಲ್ಲ, ಟೆನ್ ಕಲರ್ಸ್ ಇದೆ ಆಲ್ಮೋಸ್ಟು.
ಹ್ಞೂ ಟೆನ್ ಕಲರ್ಸ್ ಇದೆ
ಓಕೆ,
ನೋಡಿ, ಕಲರ್ ತುಂಬ.
ಇದು ಒನ್ ಮೀಟ್ರ್ ಬರುತ್ತಾ? ಓಕೆ, ಕಲೆಕ್ಷನ್ಸಾ?
ನೆಕ್ಸ್ಟ್ ಇರೋದು ಗಜ್ಜಿ silk Kalamkari designs, border Kalamkari designs, bandhani print,
ಹ್ಞೂ bandhani print ಬರುತ್ತೆ, ಗಜ್ಜಿ silk ನ್ಯೂ ಐಟಮ್ ಇದೆ.
ಗಜ್ಜಿ silk new item ಇದೆ ಗಜ್ಜಿ ಸಿಲ್ಕ್ ನೋಡಿ.
ಹ್ಞೂ
ಇದು pallu, full sarees border, full design print ಇದೆ.
okay, ಹ್ಞೂ
ಅದರಲ್ಲಿ ಸಿಕ್ಸ್ ಕಲರ್ ಬರುತ್ತೆ, ಟೂ ಡಿಸೈನ್ಸ್ ಇದೆ ನೋಡಿ, Two designs.
ಸಿಕ್ಸ್ ಕಲರ್ಸ್. Okay, so ತುಂಬ ಚೆನ್ನಾಗಿದೆ ಪ್ಯಾಟರ್ನ್ಸ್ ಎಲ್ಲ.
ಇನ್ನೊಂದು ಪ್ಯಾಟರ್ನ್ ನೋಡಿ, ಇದು ಇರುತ್ತೆ.
ಇದು range
Six fifty rupees only, only six fifty rupees.
six fifty rupees. Plain ಕಾನ್ಸೆಪ್ಟಲ್ಲಿ ಬೇಕಾದರೆ ಪ್ಲೈನ್ ಕಾನ್ಸೆಪ್ಟಲ್ಲೂ ಇದೆ ನೋಡಿ.
ನೋಡಿ ಇದು ಪ್ಲೈನ್ ಇದೆ,
ಸ್ಯಾರಿ ಎಲ್ಲ ಪ್ಲೈನ್ ಬರುತ್ತೆ ಆ್ಯಂಡ್ ಬೋತ್ ಸೈಡು ಬಾರ್ಡರ್ ನಿಮಗೆ ಸೇಮ್ ಬರುತ್ತೆ.
ಪಲ್ಲು ಗ್ರ್ಯಾಂಡ್ ಇರುತ್ತೆ.
ಇದು ಪಲ್ಲು ಗ್ರ್ಯಾಂಡ್ ಬರುತ್ತೆ. ಓಕೆ, ಸೇಮ್ ರೇಂಜಾ ಸರ್ ಇದನ್ನು?
Same same price.
Okay, ಹ್ಞೂ ಕಲರ್ಸ್ ಎಲ್ಲ ಕೂಡ ತುಂಬ ಚೆನ್ನಾಗಿದೆ.
ಹ್ಞೂ ಸಿಕ್ಸ್ ಕಲರ್
ಡಾರ್ಕ್ ಬೇಸ್ಡ್ ಕಲರ್ಸ್ ಕೊಟ್ಟಿದ್ದಾರೆ. ಸೊ ವಿಡಿಯೋ ನೋಡ್ತಾ ಇದ್ದೀರಾ, ಪರ್ಟಿಕ್ಯುಲರ್ ಸ್ಯಾರಿ ನಿಮಗೆ ಇಷ್ಟ ಆಗಿದೆ ಅಂದರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಸಿಂಗಲ್ ಸ್ಯಾರಿ ಸಹ ಕೊರಿಯರ್ ಫೆಸಿಲಿಟಿ ಅವೈಲಬಲ್ ಇದೆ.
ನೋಡಿ, ಇಷ್ಟು ಕಲರ್ ಇದೆ.
ಇದು ಡಿಫ್ರೆಂಟ್ ಫ್ಯಾಬ್ರಿಕ್ ಬರುತ್ತೆ, ಗಜ್ಜಿ ಸಿಲ್ಕ್ ಅಂತ, ತುಂಬ ಸಾಫ್ಟ್ ಇದೆ ಆ್ಯಂಡ್ ಸೇಮ್ ನಿಮಗೆ ಫೀಲ್ ಬಂದು ಸ್ಯಾಟಿನ್ ಫೀಲ್ ಬರುತ್ತೆ.
Collections Viscose silk.
next ಇರೋದು viscose silk. viscose Viscose ನೋಡಿ, ಪ್ಯಾಟರ್ನ್ ನೋಡಿ, ತುಂಬ ಚೆನ್ನಾಗಿ ಪ್ಯಾರೋಟ್ ಡಿಸೈನ್ಸ್.
ಹ್ಞೂ ಹ್ಞೂ ಸ್ಪ್ಯಾರೋ ಡಿಸೈನ್ ಕೊಟ್ಟಿದ್ದಾರೆ, ವಿಸ್ಕೋಸ್ ಸಿಲ್ಕ್.
ಪ್ಯಾರೋಟ್ ಡಿಸೈನ್ ನೋಡಿ. ಇದು ಇದು ಪಲ್ಲು ಇರೋದು.
ಹ್ಞೂ ಓಕೆ.
ಇದು ಬ್ಲೌಸ್ ಬರುತ್ತೆ. ಬ್ಲೌಸಲ್ಲಿ ಫುಲ್ ಪ್ಯಾರೋಟ್, ಆಮೇಲೆ ಬೂಟ ಇರುತ್ತೆ ಪ್ರಿಂಟ್.
ಹ್ಞೂ ಹ್ಞೂ
ಐಟಮ್ ಎಲ್ಲ ಹೋಮ್ ವಾಶ್ ಇರೋದು.
ಹೋಮ್ ವಾಶಾ?
Home wash item. Two designs ಇದೆ.
ಹ್ಞೂ ಸಿಕ್ಸ್ ಕಲರ್ಸಾ?
ಸಿಕ್ಸ್ ಕಲರ್ ಬರುತ್ತೆ. Six colour only, six colour ಬರುತ್ತೆ.
ಓಕೆ.
ಹ್ಞೂ
ವಾವ್, ತುಂಬ ಚೆನ್ನಾಗಿದೆ. Sparrow design all over sari ಎಲ್ಲ ಕೂಡ ನಿಮಗೆ ಸ್ಪ್ಯಾರೋ ಡಿಸೈನ್ ಕೊಟ್ಟಿದ್ದಾರೆ.
sparrow design ಕೆಳಗಣ
ಸೊ ಕಲರ್ಸ್ ಡಾರ್ಕ್ ಕಲರ್ಸ್ ಇದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ colour combination.
ಕೆಳಗಣ
Simple and sober designs ಅಂತ ಹೇಳ್ಬೋದು.
ತುಂಬ ಚೆನ್ನಾಗಿದೆ ನೋಡಿ.
ಸೊ ಫ್ಯಾಬ್ರಿಕ್ ಕೂಡ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ sparrow designs. Price range
Five ninety nine rupees only, five ninety nine rupees.
five ninety nine rupees. Okay, washable item ಮತ್ತು reasonable varieties, branded varieties, just five hundred and ninety nine rupees.
Washable item ಇದೆ.
Okay, ಎಲ್ಲ ಕಲರ್ಸು ಚೆನ್ನಾಗಿದೆ.
ಟೂ ಡಿಸೈನ್ಸ್ ಇದೆ ನೋಡಿ. ಇದು ಫಸ್ಟ್ ಡಿಸೈನ್, ಇನ್ನೊಂದು ಸೆಕೆಂಡ್ ಡಿಸೈನ್ ನೋಡಿ, ತುಂಬ ಚೆನ್ನಾಗಿದೆ ಇದನ್ನು.
ಹ್ಞೂ ಓಕೆ, ಇದು ಎಲಿಫ್ಯಾಂಟ್ ಬರುತ್ತಲ್ಲ, so elephant design ಬರುತ್ತಾ.
Elephant designs, ವಿಸ್ಕೋಸ್ ಸಿಲ್ಕ್ ಅಂತ.
ವಿಸ್ಕೋಸ್ ಸಿಲ್ಕಾ. wholesale purchase ಮಾಡೋರಂತೂ ಡೆಫಿನೆಟಾಗಿ ವಿಸಿಟ್ ಮಾಡಿ, ವೆರೈಟೀಸ್ ಜಾಸ್ತಿ ನೀವು ನೋಡ್ಬೋದು. ಸೊ ಇದು ಕಾಂಟ್ರಾಸ್ಟ್ ಮ್ಯಾಚಿಂಗ್ ಇದೆ. ಇದರಲ್ಲಿ ಸೆಲ್ಫ್ ಮ್ಯಾಚಿಂಗ್ ಆಲ್ರೆಡಿ ತೋರಿಸಿದ್ದಾರೆ ಡಾರ್ಕ್ ಕಲರ್ ಬೇಸ್ಡಲ್ಲಿ. ಇನ್ ಕೇಸ್ ಕಾಂಟ್ರಾಸ್ಟ್ ಮ್ಯಾಚಿಂಗಲ್ಲಿ ಬೇಕಾದರೆ ಕಾಂಟ್ರಾಸ್ಟ್ ವೆರೈಟೀಸ್ ಕೂಡ ಅವೈಲಬಲ್ ಇದೆ. ತುಂಬ ಚೆನ್ನಾಗಿದೆ.
Six colour.
Six colours. Next collections
Next ಇರೋ fancy crush cotton.
crush cotton.
Crush cotton ಇದು ಫ್ಯಾನ್ಸಿ ಕ್ರಶ್ ಕಾಟನ್ ಇದೆ ನೋಡಿ.
ಇವತ್ತೇನು ಹೊಸ ಹೊಸ ಪ್ಯಾಟರ್ನ್ ಇದೆ, ಹೊಸ ಡಿಸೈನ್ ಇದೆ.
ಎಲ್ಲ ಹೊಸ ಹೊಸದು ನೋಡಿ.
ಫ್ಯಾಬ್ರಿಕ್ ನೋಡಿದ್ರೆ ಡಿಫ್ರೆಂಟ್ ಅನಿಸ್ತಾ ಇದೆ. ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ನೋಡಿ. ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಫ್ಯಾಬ್ರಿಕ್ ಅಂತೂ ಕ್ರಶ್ ಫೀಲಲ್ಲಿದೆ, ಬಟ್ ತುಂಬ ಯುನೀಕ್ ಆಗಿದೆ ಫ್ರೆಂಡ್ಸ್. ಟ್ರೆಡಿಷ್ನಲ್ ಕಲರ್ ಕಾಂಬಿನೇಷನ್ ಬೇಸ್ಡಲ್ಲಿ ವಿತ್ ಕಲಂಕರಿ ಪಲ್ಲು ಕೊಟ್ಟಿದ್ದಾರೆ.
ಹ್ಞೂ
ಬಾರ್ಡರ್ ಕೂಡ ತುಂಬ ಬ್ಯೂಟಿಫುಲ್ ಆಗಿದೆ. ಮತ್ತು ನಿಮಗೆ ಬ್ಲೌಸು ಸಹ ಕಲಂಕರಿ ಬ್ಲೌಸ್ ಕೊಟ್ಟಿದ್ದಾರೆ. ಸ್ವಲ್ಪ ಕಾಮನ್ ಪ್ಯಾಟರ್ನ್ ಎಲ್ಲರ ಹತ್ರ ಇರುತ್ತಲ್ಲ, ಸೊ ಈ ಥರ ಪರ್ಚೇಸ್ ಮಾಡಿದ್ರೆ ನಿಮಗೆ ಡಿಫ್ರೆಂಟ್ ಅನಿಸುತ್ತೆ ಫ್ಯಾಬ್ರಿಕ್ಕು. ಈ ಥರ ಕ್ರಶ್ ಫೀಲಲ್ಲಿದೆ ನೋಡಿ. ಪೇಪರ್ ಕ್ರಶ್ ಮಾಡಿ ಹಾಕಿದ್ರೆ ಯಾವ ಥರ ಇರುತ್ತೋ ರಿಂಕಲ್ ರಿಂಕಲ್ ಟೈಪಲ್ಲಿ ಆ ಥರ ಇದೆ ಸ್ಯಾರೀಸು. ಇದರಲ್ಲಿ ಕಲರ್ ಕಾಂಬಿನೇಷನ್ ಕೂಡ ಡಿಫ್ರೆಂಟ್ ಆಗಿದೆ. ತ್ರೀ ಡಿ ಪ್ಯಾಟರ್ನಲ್ಲಿ ಕೊಟ್ಟಿದ್ದಾರೆ ಕಲರ್ ಕಾಂಬಿನೇಷನು. ಇದು ಒಂದು ನೋಡಿ, ಗ್ರೇ ವಿತ್ ಆರೆಂಜ್. ಈ ಇದಂತ ನೋಡಿ, purple with light mustard yellow.
ಪರ್ಪಲ್ ವಿತ್ ಒಂದು light purple.
So with tassels ಕೂಡ ಕೊಟ್ಟಿದ್ದಾರೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ವಿತ್ ಬ್ರಾಂಡೆಡ್ ಕಲೆಕ್ಷನ್ಸು. ಇದು Rama blue. Price range sir nine fifty rupees.
Nine fifty rupees only, nine fifty rupees. Home wash item ಇದೆ.
ಮೆನ್ಷನ್ ಮಾಡೋದೆಲ್ಲ single saree price. Bulk quantity ಒಂದು ಫಿಫ್ಟಿ ಒನ್ ಲ್ಯಾಕ್ ಮೇಲೆ ನೀವು ತೊಗೊತೀರಾ ಅಂದರೆ ಕಂಪ್ಲೀಟ್ಲಿ wholesale ಪ್ರೈಸಸಲ್ಲಿ ಕೊಡ್ತಾರೆ. ಕಾಂಟ್ಯಾಕ್ಟ್ ಮಾಡಿ. ಸೊ ನಿಮಗೆ ರೆಗ್ಯುಲರ್ ಅಪ್ಡೇಟ್ ಬೇಕಾದರೆ ಗ್ರೂಪಲ್ಲಿ ಜಾಯ್ನ್ ಆದರೆ ರೆಗ್ಯುಲರ್ ಅಪ್ಡೇಟು ಸಿಗುತ್ತೆ. ಟೋಟಲ್ ಇದರಲ್ಲಿ ಏಯ್ಟ್ ಕಲರ್ಸ್ ಇದೆ, ಬಟ್ ಏಯ್ಟು ಕೂಡ ತುಂಬ ಚೆನ್ನಾಗಿದೆ. ಎಲ್ಲ ಕೂಡ ಡಿಫ್ರೆಂಟ್ ಅನಿಸ್ತಾ ಇದೆ ಕಲರ್ ಕಾಂಬಿನೇಷನ್ಸು.
ವಾವ್, ಚೆನ್ನಾಗಿದೆ.
ಸಾಕ್ತಾರೆ ನೋಡಿ ಕಲರ್ ಕಾಂಬಿನೇಷನ್.
ಹ್ಞೂ ಎಲ್ಲ ಕಲರ್ಸು ತುಂಬ ಚೆನ್ನಾಗಿದೆ. ಸಿಂಗಲ್ ಪ್ಯಾಟರ್ನಾ ಸರ್ ಇದು?
ಸಿಂಗಲ್ ಪ್ಯಾಟರ್ನ್ ಬರುತ್ತೆ ಇದು.
Okay, single pattern, single design, don't miss it. ತುಂಬ ಚೆನ್ನಾಗಿದೆ ಪ್ಯಾಟರ್ನ್.
ಅದು ಲಿಮಿಟೆಡ್ ಇಷ್ಟ ಹೋಗಿದೆ, ಯಾರಿಗಾದ್ರೂ ಲೈಕ್ ಆದರೆ ಬೇಗ ಹೇಳಿ.
ಹ್ಞೂ ಸೊ ಸೆಟ್ ವೈಸ್ ಬೇಕಾದರೂ ತೊಗೋಬೋದು. ಇನ್ ಕೇಸ್ ನಿಮಗೆ ಓನ್ ಯೂಸ್ಗೆ ಬೇಕಾದರೆ ಮಾರ್ಕ್ ಮಾಡಿ, ವಾಟ್ಸಪ್ ಮಾಡಿ, ಸಿಂಗಲ್ ಸ್ಯಾರಿ ಕೊರಿಯರ್ ಫೆಸಿಲಿಟಿ ಮಾಡಿಕೊಡ್ತಾರೆ. ನೆಕ್ಸ್ಟ್ ಕಲೆಕ್ಷನ್ಸು
ಅದು ಕ್ರಶ್ ಕಾಟನ್ ಕಲಂಕಾರಿ ಸ್ಯಾರೀಸ್ ಇರೋದು. ಫ್ಯಾನ್ಸಿ, ಎಕ್ದಮ್ fancy, different official wear item ಇರೋದು ನೋಡಿ, ತುಂಬ ಚೆನ್ನಾಗಿ ನೋಡಿ.
ಹ್ಞೂ ಕ್ರಶ್ ಕಾಟನ್ ಬೇಸಲ್ಲಿ ಕಲಂಕರಿ ಡಿಸೈನ್ಸ್ ವಿತ್ ಅಫಿಷಿಯಲ್ ಪ್ಯಾಟರ್ನ್ಸ್ ಇದೆಲ್ಲ.
ಪಲ್ಲು ಬರುತ್ತೆ, ಇದು ಬ್ಲೌಸ್ ಬರುತ್ತೆ, ಇದು ಬ್ಲೌಸ್
ಹ್ಞೂ ಇದೆಲ್ಲ ಉಟ್ಕೊಂಡ್ರೆ ಲುಕ್ ನಿಮಗೆ ಗೊತ್ತಾಗುತ್ತೆ. ಇದು ಕಂಟ್ರಾ ಕಾಂಟ್ರಾಸ್ಟ್ ಮ್ಯಾಚಿಂಗಲ್ಲಿ ಬರುತ್ತೆ ಮತ್ತು ಡಿಫ್ರೆಂಟ್ ಡಿಸೈನ್,
ನೋಡಿ. ಇದು ಒಂದೊಂಥರ ಒಂದೊಂದು ಡಿಸೈನ್ಸ್ ಇದೆ ನೋಡಿ, ಸಿಂಗಲ್ ಮ್ಯಾಚಿಂಗ್ ಬರುತ್ತೆ.
ಸಿಂಗಲ್ ಸಿಂಗಲ್ ಮ್ಯಾಚಿಂಗ್ ಬರುತ್ತೆ. Price range sir?
Eight fifty rupees only, eight five zero rupees
Tassels ಕೂಡ ತುಂಬ ಚೆನ್ನಾಗಿದೆ. ಟಸಲ್ಸು ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ.
ನೋಡಿ.
ವಾವ್, ರೇರ್ ಕಲರ್ಸ್ ಇದೆ ಫ್ರೆಂಡ್ಸ್ ಇದೆಲ್ಲ.
ಗ್ರೀನ್
ಇದು ಗೋ ಗ್ರೀನ್ ಕಲರ್ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ. Just eight fifty rupees with crush ಫ್ಯಾಬ್ರಿಕಲ್ಲಿ ಬರುತ್ತೆ. ಸಿಂಗಲ್ ಸಿಂಗಲ್ ಮ್ಯಾಚಿಂಗ್ ಬರುತ್ತೆ ಎಲ್ಲ ಕೂಡ. So single sari single lady ಅನ್ನೋ ಟೈಪಲ್ಲಿ ಬರುತ್ತೆ.
ನೈನ್ ಡಿಸೈನ್ಸ್ ಇದೆ, nine colour, nine designs
okay,
ನೋಡಿ.
ಹ್ಞೂ ಇದು ಚೆನ್ನಾಗಿದೆ. ಸೊ ಈ ಥರ ಡಿಫ್ರೆಂಟಾಗಿ ಕಲೆಕ್ಷನ್ಸ್ ಬೇಕಾದರೆ ಡೆಫಿನೆಟಾಗಿ ವಿಸಿಟ್ ಮಾಡಿ. ಸೊ ನಿಮಗೆ ಇನ್ನೂ ಒಳ್ಳೆ ಒಳ್ಳೆ ಪ್ಯಾಟರ್ನ್ಸು ಡಿಸೈನ್ಸ್ ಎಲ್ಲ ಕೂಡ ಸಿಗುತ್ತೆ. ಕಲೆಕ್ಷನ್ಸು
ನೆಕ್ಸ್ಟ್ ಇರೋದು Mysuru crepe silk, semi Mysuru crepe silk madam, crepe silk.
Mysore semi Mysore crepe silk. Okay
ಈ ಡಿಸೈನ್ಸ್ ನಾವು ಈ ವರಮಹಾಲಕ್ಷ್ಮಿ ಅಂದ್ರೆ ಥೌಸಂಡ್ ಎರಡು ಸಾವಿರ ಪೀಸ್ ಮಾಡಿದ್ದೀವಿ, ಎರಡು ಸಾವಿರ ಮೂರು ಸಾವಿರ ಪೀಸ್ ಮಾಡಿದ್ದೀವಿ, ಲೆಕ್ಕನೇ ಇಲ್ಲ, ಇಷ್ಟೇ ಸೀರೆ ಮಾಡಿದ್ದೀವಿ.
okay ಹ್ಞೂ
ಒಂದೊಂದು ಕಲರ್ ನೂರು ಇನ್ನೂರು ಇನ್ನೂರು ಮುನ್ನೂರು ಮುನ್ನೂರು ಪೀಸ್ ಮಾಡಿದ್ದೀವಿ ಒಂದೊಂದು ಕಲರ್ಗೆ.
ಈ ಪ್ಯಾಟರ್ನ್ಸ್ ಪರ್ಟಿಕ್ಯುಲರ್ಸ್.
ಈ ಪ್ಯಾಟ್ರನ್ ಮಾತ್ರ, ಈ ಸಿಂಗಲ್ ಪ್ಯಾಟ್ರನ್ ಮಾತ್ರ ನಾನು ಹೇಳ್ತಾ ಇರೋದು.
ಹ್ಞೂ
ಈ ಕಲರ್ ನಾವು ಆಕ್ಚುಲಿ ಕಮ್ಮಿ ಅಂದರೆ ಒಂದು ಒಂದೂವರೆ ಸಾರೀಸ್ ಮಾತ್ರ ಇದು ಮಾಡಿರ್ಬೋದು. ಇದು ಈ ಕಲರ್ ಮಾತ್ರ ನೋಡಿ, ಈ ಕಲರ್ ಮಾತ್ರ ನಾವು ಒಂದೂವರೆ ಸಾರೀಸ್ ಮಾಡಿರ್ಬೋದು ನೋಡಿ.
ಹ್ಞೂ ಈ ಕಲರ್ ಮಾತ್ರ. ವಾವ್,
ಸಿಂಗಲ್ ಕಲರ್ ಇದು ಮಾಡಿರೋದು. ಇದರಲ್ಲಿ ನೈನ್ ಟು ಟೆನ್ ಕಲರ್ಸ್ ಬರುತ್ತೆ ನೋಡಿ.
ಓಕೆ, ರೇಂಜ್ ಎಲ್ಲ ಸರ್ ಇದು?
ರೇಂಜ್ ಇದು wholesale ಬೇಕಂದರೆ ವಿಡಿಯೋನ ಇದು ಗ್ರೂಪ್ಗೆ ಹೇಳಿ ನೋಡಿ.
ಓಕೆ, ಹ್ಞೂ So wholesale bulk quantity purchase ಮಾಡ್ತೀರಾ ಅಂದರೆ ಕಾಂಟ್ಯಾಕ್ಟ್ ಮಾಡಿ, ಪ್ರೈಸ್ ಮೆನ್ಷನ್ ಮಾಡ್ತಾರೆ.
ನೋಡಿ
ಇನ್ ಕೇಸ್ ನಿಮಗೆ retail one or two pieces ಬೇಕಾದರೂ ಕಾಂಟ್ಯಾಕ್ಟ್ ಮಾಡಿ, ಪ್ರೈಸ್ ಮೆನ್ಷನ್ ಮಾಡ್ತಾರೆ. ಬಟ್ ವಿಡಿಯೋನಲ್ಲಿ ಪ್ರೈಸ್ ಮೆನ್ಷನ್ ಮಾಡಿಲ್ಲ ಈ ಪರ್ಟಿಕ್ಯುಲರ್ ಡಿಸೈನ್ಗೆ. ಇದಕ್ಕೆ ಸೆಲ್ಫ್ ಕಾಂಬಿನೇಷನ್ ಬ್ಲೌಸ್ ಬರುತ್ತೆ ಮತ್ತು ಎಕ್ಸ್ಟ್ರಾ ಡಿಫ್ರೆಂಟ್ ಬ್ಲೌಸ್ ಬೇಕಾದರೆ ಅದು ಕೂಡ ಅವೈಲಬಲ್ ಇದೆ. ಸೊ ವಿತ್ ಬ್ಲೌಸ್ ಒಂದು ಕಾಸ್ಟ್ ಇರುತ್ತೆ, ವಿತೌಟ್ ಬ್ಲೌಸ್ ಒಂದು ಕಾಸ್ಟ್ ಇರುತ್ತೆ. ಇದಕ್ಕೆ ಬ್ಲೌಸ್ ಎಕ್ಸ್ಟ್ರಾ ಬ್ಲೌಸ್ ತೋರಿಸಿ ಸರ್, ಯಾವ ಥರ ಕೊಡ್ತೀರಾ ಅಂತ. ಸೊ ನೋಡಿ ಈ ಥರ ಬರುತ್ತೆ.
ಬ್ಲೌಸ್ ಬರುತ್ತೆ ನೋಡಿ.
ಸೊ ಮೋಸ್ಟ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತುಂಬ ಚೆನ್ನಾಗಿ ಏನಾದರೂ ಪ್ಯಾಟರ್ನ್ ಚೇ ಸೇಲ್ ಆಗಿದೆ ಅಂದರೆ ಈ ಕಲೆಕ್ಷನ್ ಬಿಗ್ ಬಾರ್ಡರ್ ಬೆಂಟೆಕ್ಸ್ ಪ್ಯಾಟರ್ನಲ್ಲಿ ನಿಮಗೆ ತುಂಬ ಚೆನ್ನಾಗಿ ಸೇಲ್ ಆಗಿದೆ. ಸೊ ಆಲ್ಮೋಸ್ಟ್ ಒಂದು ಟೆನ್ ತೌಸಂಡ್ ಟ್ವೆಂಟಿ ತೌಸಂಡ್ ಸ್ಯಾರೀಸ್ನ ಸೇಲ್ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ತುಂಬ ಎವರ್ ಗ್ರೀನ್ ಡಿಸೈನ್ ಫ್ರೆಂಡ್ಸ್, ಇವಾಗಲೂ ಟ್ರೆಂಡಿಂಗಲ್ಲಿದೆ ಈ ಪರ್ಟಿಕ್ಯುಲರ್ ಪ್ಯಾಟರ್ನ್. ಸೊ ಮನೇಲಿದ್ದು ಇನ್ಸ್ಟಾನಲ್ಲಿ ಸೇಲ್ ಮಾಡ್ತಾ ಇದ್ದೀರಾ, ಇಲ್ಲ ಮನೇಲಿ ಸೇಲ್ ಮಾಡ್ತಾ ಇದ್ದೀರಾ ಶಾಪ್ ಪರ್ಪಸ್ಗೆ, ಸೊ ಯಾರಿದ್ರೂ ನೀವು ಡೆಫಿನೆಟಾಗಿ ಕಾಂಟ್ಯಾಕ್ಟ್ ಮಾಡಿ. ಒಳ್ಳೆ wholesale ಪ್ರೈಸಸಲ್ಲಿ ಕೊಡ್ತಾರೆ, ಡೈರೆಕ್ಟ್ ಫ್ರಮ್ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸಸಲ್ಲಿ. ಆಲ್ಮೋಸ್ಟ್ ಎಲ್ಲ ಕಲರ್ಸು ತುಂಬ ಚೆನ್ನಾಗಿದೆ. ಇದರಲ್ಲಿ ನಿಮಗೆ ಹೊಸ ಹೊಸ ಬಾರ್ಡರ್ ಪ್ಯಾಟರ್ನ್ ಚೇಂಜ್ ಆಗ್ತಾ ಇರುತ್ತೆ. ಇನ್ ಕೇಸ್ ಒಂದೇ ಕಲರಲ್ಲಿ ನಮಗೆ ಕ್ವಾಂಟಿಟಿ, ಬ್ಲೂ ಅಂತೂ ಹೈಯೆಸ್ಟ್ ಡಿಮ್ಯಾಂಡ್ ಸೇಲಿಂಗ್ ಅಂತ ಹೇಳ್ಬೋದು, ಬ್ಲೂ ಕಲರ್ ಕಾಂಬಿನೇಷನು.
ಸೊ ಆ ಥರ ಇನ್ ಕೇಸ್ ಬಲ್ಕ್ ಕ್ವಾಂಟಿಟಿ ಒಂದೇ ಕಲರಲ್ಲಿ ಬೇಕಾದರೂ ಕೂಡ ಕ್ವಾಂಟಿಟಿ ಸಿಗುತ್ತೆ ಅವ್ರ ಹತ್ರ, ಕಾಂಟ್ಯಾಕ್ಟ್ ಮಾಡಿ.
ನಿಮ್ಮ ಹತ್ರ ಏನೇ ಯಾವುದು ಯೂನಿಫಾರ್ಮ್ ಐಟಮ್ ಬೇಕಂದ್ರೆ ನಾನು ರೆಡಿ ಮಾಡಿ ಕೊಡ್ತೀವಿ. ಯಾವ ಐಟಮ್ ಇದ್ರೆ ನೀವು ಕಳಿಸ್ಬೋದು ನಮಗೆ ವಾಟ್ಸಪ್ಪಲ್ಲಿ.
ಓಕೆ, ಸೊ ಕೆಲವೊಂದು ಕಲರ್ ಸ್ಟಾಕ್ ಇರುತ್ತೆ, ಇನ್ ಕೇಸ್ ಬೇರೆ ಕಲರ್ಸಲ್ಲಿ ಕಸ್ಟಮೈಸೇಷನ್ ಬೇಕಾದರೆ ಕಸ್ಟಮೈಸ್ ಮಾಡಿಕೊಡ್ತಾರೆ. Collections
Next Mysuru crepe silk contrast border, ದೊಡ್ಡ border crepe silk, Mysuru semi Mysuru crepe ಇರೋದು.
Mysuru crepe silk. ಹ್ಞೂ
ಇದು ನೋಡಿ ಕಲರ್ ಕಾಂಬಿನೇಷನ್ ನೋಡಿ,
ಹ್ಞೂ
ಬಿಗ್ ಬಾರ್ಡರ್ ಬರೋದು, ಕೆಳಗಡೆ ಬಾರ್ಡರ್ ಕಾಮನ್ ವೈಟ್ ಬರುತ್ತೆ, ಕಾಂಟ್ರಾಸ್ಟ್ ಕೂಡ ಬೇರೆ ಕಲರ್ ಕೂಡ ಐತೆ ನೋಡಿ.
ಬಿಗ್ ಬಾರ್ಡರಾ? ಹ್ಞೂ ಹ್ಞೂ
ಇದು blue and dark blue, Rama ಬ್ಲೂಗೆ dark blue.
okay, blue and dark blue.
ಇದು ಪರ್ಪಲ್ ಆ್ಯಂಡ್ ವೈಟ್.
ಹ್ಞೂ
ಅಂದರೆ main purple and white, white combination ಜಾಸ್ತಿ ಸೇಲ್ ಇದೆ ಈಗ. ವೈಟಲ್ಲಿ ತುಂಬ ಸೇಲಿಂಗ್ ಇದೆ.
ಹ್ಞೂ
ಇದು ಬ್ಲೂಕ್ಕೆ ಬ್ಲೂ,
ಬ್ಲೂ ವಿತ್ ಬ್ಲೂನಾ?
blue with blue,
ಹ್ಞೂ
ಗ್ರೀನ್ಗೆ ಬ್ಲೂ, ಹ್ಞೂ ಗ್ರೀನ್ ವಿತ್ ಬ್ಲೂ.
ಗ್ರೀನ್ ವಿತ್ ಬ್ಲೂನಾ? ಓಕೆ, ಇದಕ್ಕೂ ಪ್ರೈಸ್ ಮೆನ್ಷನ್ ಮಾಡ್ತಾ ಇಲ್ಲ, ಬಿಗ್ ಬಾರ್ಡರ್ ಕಾನ್ಸೆಪ್ಟಲ್ಲಿ ಬರುತ್ತೆ. ಇನ್ ಕೇಸ್ ಇದರಲ್ಲಿ ನಿಮಗೆ ಪ್ಯಾಟರ್ನ್ಸ್ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ, ಪ್ರೈಸ್ ಕೂಡ ಎಷ್ಟು ಅಂತ ಮೆನ್ಷನ್ ಮಾಡ್ತಾರೆ. ಡಿಪೆಂಡ್ ಅಪಾನ್ ನಿಮ್ಮ ಕ್ವಾಂಟಿಟಿ ಯಾವ ಥರ ತಗೊತೀರಾ ಅದ್ರ ಮೇಲೆ ಪ್ರೈಸ್ ವೇರಿಯೇಷನ್ ಬರುತ್ತೆ.
ಹ್ಞೂ
ಸೊ ಈ ಗ್ರೀನ್ ಕಲರ್ ಅಂತೂ ತುಂಬ ಚೆನ್ನಾಗಿದೆ ನೋಡಿ, ಗ್ರೀನ್ ವಿತ್ ಪಿಂಕ್. ಇದು ಒಂದು ಸ್ಯಾರಿ ತೋರಿಸ್ತೀರಾ ಸರ್?
ಪಿಂಕ್ ತೋರಿಸ್ತೀವಿ ನೋಡಿ.
ಸೊ ಮೇನ್ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ.
ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸ್ ಇರುತ್ತೆ
ಓಕೆ, ಕಾಂಟ್ರಾಸ್ಟ್ ಪಲ್ಲು ಮತ್ತು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ನೋಡಿ. ಸಿಟ್ ಪಲ್ಲು ಬ್ಲೌಸ್ ಇದೆ, ಸಾರಿ ಪಲ್ಲು ಇರೋದು, ಪ್ಲೈನ್ ಬ್ಲೌಸ್ ಬರುತ್ತೆ.
ಹ್ಞೂ ಹ್ಞೂ ಓಕೆ, ಚೆನ್ನಾಗಿದೆ collections.
Fancy crush cotton, fancy crush cotton ಇರೋದು.
ಫ್ಯಾನ್ಸಿನಲ್ಲಿ ಕ್ರಶ್ ಕಾಟನಾ?
ಇದು ಕಲಂಕಾರಿ ಡಿಸೈನ್ಸ್ ಇರೋದು, ಟೂ ಸೈಡ್ ಕಲಂಕಾರಿ, ಒಂದು ಕಾಂಟ್ರಾಸ್ಟ್ ಬರುತ್ತೆ, ಒಂದು ಸೆಲ್ಫ್ ಅಲ್ಲಿ ಹಿಂಗೆ ಬರುತ್ತೆ ನೋಡಿ.
ಹ್ಞೂ ಓಕೆ, ಸೊ ಡಿಫ್ರೆಂಟಾಗಿ ಕೊಟ್ಟಿದ್ದಾರಲ್ಲ, self combination with contrast ಮ್ಯಾಚಿಂಗಲ್ಲಿ ಬರುತ್ತೆ ಕಲಂಕಾರಿ ಡಿಸೈನು.
ಡಿಫ್ರೆಂಟ್ ಕಾಂಬಿನೇಷನ್ ಇದೆ ಇವತ್ತು, ಕಾಂಟ್ರಾಸ್ಟ್ ಇದೆ,
ಸೊ ಮಿಡ್ಲಲ್ಲಿ ಕೂಡ ಡಿಫ್ರೆಂಟಾಗಿ ಡಿಸೈನ್ ಕೊಟ್ಟಿದ್ದಾರೆ ಲೈನ್ಸ್ ಟೈಪಲ್ಲಿ.
ಡಿಸೈನ್ಸ್ ಇದೆ, ಫ್ಯಾನ್ಸಿ ಡಿಸೈನ್ಸ್ ಕೊಟ್ಟಿದೆ ನೋಡಿ.
ಸ್ವಲ್ಪ ಕ್ರಶ್ ಫೀಲ್ ಬರುತ್ತೆ ಫ್ಯಾಬ್ರಿಕ್ಕು, ಸಾಫ್ಟ್ ಬೇಸ್ರಲ್ಲಿ.
ಇದು ಪಲ್ಲು ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್ ಇದೆ ನೋಡಿ,
ಹ್ಞೂ ಓಕೆ, ಬ್ಲೌಸು ಕಾಂಟ್ರಾಸ್ಟ್ ಬರುತ್ತೆ.
ಕಾಂಟ್ರಾಸ್ಟ್ ಲೈನ್ಸ್ ಬರುತ್ತೆ ಫುಲ್.
ಓಕೆ, ಅದರಲ್ಲೂ ಕೂಡ ಗೋಲ್ಡು ಸಿಲ್ವರ್ ಬೇಸಲ್ಲಿ ಲೈನ್ಸ್ ಕೊಟ್ಟಿದ್ದಾರಲ್ಲ. ಹ್ಞೂ
ಡಿಸೈನ್ ಎಷ್ಟು ನೀಟ್ ಇದೆ ನೋಡಿ, ತುಂಬ ಚೆನ್ನಾಗಿದೆ.
ಹ್ಞೂ
ಇದರಲ್ಲಿ nine colours, nine designs, nine colour, nine colours ನೋಡಿ.
nine designs nine designs nine colours. ಹ್ಞೂ
ಫುಲ್ ಉದ್ದನೇ ತೋರಿಸ್ತೀನಿ, ಯಾಕೆ ಗೊತ್ತಾಗಲ್ಲ, ಕನ್ಫ್ಯೂಸ್ ಆಗಿಬಿಡ್ತಾರೆ ಕಸ್ಟಮರ್.
ಓಕೆ, ಸೊ
ನೋಡಿ ಕಲರ್ ಯಾವ ಕಾಂಬಿನೇಷನ್ ಇದೆ ಅಂತ ನೋಡ್ಬೋದು ಆರಾಮಾಗಿ.
ಹ್ಞೂ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ, ಪ್ಯಾಟರ್ನು ಚೆನ್ನಾಗಿದೆ ಅಲ್ಲ?
ಪ್ಯಾಟರ್ನ್ ಚೇಂಜ್ ಬರುತ್ತೆ.
ವಾವ್, ಡಿಫ್ರೆಂಟ್ ಆಗಿದೆ. ಸೊ ಕ್ರಶ್ ಫೀಲಲ್ಲಿ ಬರುತ್ತೆ ಫ್ಯಾಬ್ರಿಕ್ಕು, ಕಾನ್ಸೆಪ್ಟು ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ. ಮೇಲ್ಗಡೆ ಲೈಟಾಗಿ ಕೊಟ್ಟಿದ್ದಾರೆ, ಕೆಳಗಡೆ ಬಂದು ನಿಮಗೆ ಡೋ ಡಿಫ್ರೆಂಟಾಗಿ ಪೇಸ್ಟಲ್ ಟೈಪಲ್ಲಿ ಕೊಟ್ಟಿದ್ದಾರೆ ಕಾಂಟ್ರಾಸ್ಟ್ ಮ್ಯಾಚಿಂಗಲ್ಲಿ. ಇಷ್ಟು ಕಲರ್ಸ್ ಇದೆ ನೋಡಿ, Nine colours.
ನೈನ್ ಕಲರ್ಸ್ ಇದೆ.
Range sir ಇದು?
ಇದು triple nine rupees, thousand rupees, triple nine full offer ಇರೋದು item.
Triple nine. Okay. ಹ್ಞೂ so ಆಫರ್ನ miss ಮಾಡೋಕ್ಕೆ ಹೋಗಬೇಡಿ.
Thousand two hundred and fifty rupees rate ಇದೆ ಆ್ಯಕ್ಚುಲಿ wholesale price.
ಮತ್ತು ನಿಮಗೆ ಈ ಪ್ರೈಸಸಲ್ಲಿ ಸಿಗಬೇಕು ಈ ಕಲೆಕ್ಷನ್ ಅಂದರೆ ತುಂಬ ಕಷ್ಟ ಆಗುತ್ತೆ.
ನೋಡಿ, ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ನೋಡಿ.
ಬಟ್ ತುಂಬ ಯುನೀಕ್ ಆಗಿದೆ ಕಲೆಕ್ಷನ್ಸ.
ನೆಕ್ಸ್ಟ್ ಬನಾರಸ್ ಕಡಿ ಜಾರ್ಜೆಟ್ ಇದು. ಕಡಿ georgette, Contrast blouse, contrast pallu ಬರುತ್ತೆ ಇದಕ್ಕೆ.
ಬನಾರಸ್ ಕಡ್ಡಿ georgette.
ಫುಲ್ ಸೀರೆ ಓಪನ್ ಮಾಡಿ ತೋರಿಸ್ತೀನಿ.
ಹ್ಞೂ ಅದರಲ್ಲೂ ಹೆವಿ ಇದೆ ಅಲ್ಲ? ಹ್ಞೂ ಹೆವಿ ಡಿಸೈನ್ಸ್ ಬರುತ್ತಾ?
ಸೀರೆನ ಓಪನ್ ಮಾಡ್ತೀನಿ ನೋಡಿ. ಹೆವಿ ಡಿಸೈನ್ಸ್, ಮ್ಯಾಂಗೋ ಡಿಸೈನ್ಸ್ ಇದೆ ಫುಲ್ ಸ್ಯಾರೀಸ್ಗೆ.
ಹ್ಞೂ ಹ್ಞೂ
ಇದು ನೋಡಿ, ಪಲ್ಲು ಬರುತ್ತೆ, ಬ್ಲೌಸ್ ಬರುತ್ತೆ.
ಓಕೆ, ಬ್ಲೌಸ್ ಬರುತ್ತೆ.
ಬ್ಲೌಸ್ಗೆ ಬಾರ್ಡರ್ ಕೂಡ ಬರುತ್ತೆ ನೋಡಿ.
ಹ್ಞೂ
ಫುಲ್ ಸ್ಯಾರೀಸ್ ಈ ಥರ ಮ್ಯಾಂಗೋ ಡಿಸೈನ್ಸ್ ಇದೆ, ಮ್ಯಾಂಗೋ ಡಿಸೈನ್ಸ್ ಇದೆ.
ಫುಲ್ ಸ್ಯಾರಿ ಮ್ಯಾಂಗೋ ಡಿಸೈನ್ ಬರುತ್ತೆ. ಡಿಫ್ರೆಂಟ್ ಆಗಿದೆ. Green with dark pink.
ಇದು ನಾರ್ಮಲ್ ವಾಶ್ ಮಾಡಬೇಕು, normal wash ಇರೋದು.
Normal wash ಮಾಡ್ಬೋದು. ಹ್ಞೂ
ಇದ್ರಲ್ಲಿ ನೋಡಿ, ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ರೇಟ್ ಕೂಡ ತುಂಬ ಕಮ್ಮಿನೇ ಇರೋದು.
ಹ್ಞೂ
ಅದೆಲ್ಲ ರೀಟೇಲ್ ಎಲ್ಲ ಎರಡೂವರೆ ಮೂರುವರೆ ರೇಟ್ ಇರುತ್ತೆ.
ಓಕೆ,
ನಮ್ಮ only wholesale price thousand one fifty rupees only, one fifty rupees.
thousand one fifty rupees. Colour ಚೆನ್ನಾಗಿದೆ.
ನೋಡಿ,
ಸಿಂಗಲ್ ಡಿಸೈನಾ ಸರ್ ಇದು?
ಸಿಂಗಲ್ ಡಿಸೈನ್ಸ್ ಇದೆ
ಹ್ಞೂ ಡಿಫ್ರೆಂಟ್ ಕಲರ್ಸ್ ಇದೆ. ಇದೆಲ್ಲ ಪಾರ್ಟಿ ಫಂಕ್ಷನ್ಸ್ಗೆ ಕಲರ್ ಉಟ್ಕೋ ಹೋಗೋಕ್ಕೂ ಚೆನ್ನಾಗಿರುತ್ತೆ. So just thousand one fifty rupees. Beautiful colours ಇದೆ ಫ್ರೆಂಡ್ಸ್. ಇದು ಬಾರ್ಡರ್ ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ.
ನೋಡಿ, ತುಂಬ ಚೆನ್ನಾಗಿದೆ colour combination.
ಮತ್ತು ಇದು ನೀವು Regular wash ಮಾಡ್ಬೋದು. ಕಲರ್ಸ್ ಫಸ್ಟ್ ಕ್ಲಾಸ್ ಇದೆ ನೋಡಿ, ತುಂಬ ಚೆನ್ನಾಗಿದೆ.
Mustard in purple, ನಮ್ಮ ಮೆಹಂದಿ ಗ್ರೀನ್ ವಿತ್ ಇದು coffee brown.
ಹ್ಞೂ ಮಸ್ಟರ್ಡ್ಗೆ ಪರ್ಪಲ್ ಕಾಂಬಿನೇಷನ್. ಹ್ಞೂ ಓಕೆ, ಎಲ್ಲ ಕೂಡ ಡಿಫ್ರೆಂಟ್ ಕಲರ್ಸ್ ಇದೆ. Next collections?
Next Banaras georgette ಜಾಲ್ ಡಿಸೈನ್ಸ್ ಇರೋದು, ವಿಸ್ಕೋಸ್ ಅಂತ, ವಿಸ್ಕೋಸ್ ಸಾರೀಸ್ ಇರೋದು, ಜಾಲ್ ಡಿಸೈನ್ಸ್ ಅಂತ ಹೇಳೋದು ಇದಕ್ಕೆ.
ಹ್ಞೂ ಹ್ಞೂ
ಬೆಂಟೆಕ್ಸ್ ಬಾರ್ಡರ್ ಇದೆ ಈ ಥರ ನೋಡಿ.
ಹ್ಞೂ ಹ್ಞೂ
ಗ್ರ್ಯಾಂಡ್ ಪಲ್ಲು ಇದೆ, ಕಾಂಟ್ರಾಸ್ಟ್ ಬ್ಲೌಸ್ ಇದೆ ನೋಡಿ, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಓಕೆ ಓಕೆ
ಇದರಲ್ಲಿ ಹದಿನೈದು ಕಲರ್ ಇದೆ, ಹದಿನೈದು ಕಲರ್.
ಹದಿನೈದು ಕಲರ್ಸಾ?
ಅದು ರೇಂಜ್ ಆಗುತ್ತೆ ಅದು fourteen fifty rupees, one thousand four hundred fifty rupees ಆಗುತ್ತೆ ಇದು.
ರೇಂಜು fourteen fifty.
ನೋಡಿ, ಹೆವಿ ಡಿಸೈನ್ಸ್ ಇರೋದು.
ಜಾರ್ಜೆಟಲ್ಲೇ ಹೆವಿ ಡಿಸೈನ್ಸ್ ಅಲ್ಲ?
ಫಂಕ್ಷನ್ಗೆ ಪಾರ್ಟಿ ವರ್ಗೆ ಬೇಕಂದ್ರೆ ತಗೋಬೋದು, ತುಂಬ ಚೆನ್ನಾಗಿರೋದು.
ಹ್ಞೂ ಚೆನ್ನಾಗಿದೆ. ಕಲರ್ಸ್ ಕೂಡ ನೋಡ್ಬೋದು, ಹೆವಿ ಡಾರ್ಕ್ ಕಲರ್ಸ್ ಬೇಸಲ್ಲಿ ಕೊಟ್ಟಿದ್ದಾರೆ.
ನೋಡಿ, ಕಲರ್ ಕಾಂಬಿನೇಷನ್ ನೋಡಿ. ಈ ಕಲರ್ ಅಂದರೆ ತುಂಬ ಲೈಕ್ ಇದೆ ಜನಗೆ, ತುಂಬ ಚೆನ್ನಾಗಿದೆ.
ಹ್ಞೂ
Different colour combination, orange with purple purple ನೋಡಿ, ಇದು ಯೆಲ್ಲೋ ವಿತ್ ಕ್ರೀಮು.
orange with purple. ಹ್ಞೂ ಹ್ಞೂ ಸೊ ಕ್ರೀಮ್ ಕಲರ್ ಜಾಸ್ತಿ ಕೊಟ್ಟಿದ್ದಾರಲ್ಲ ಮ್ಯಾಚಿಂಗ್ ಆಗಿ.
ಈಗ ಟ್ರೆಂಡ್ ಇರೋದು.
ಹ್ಞೂ ಸೊ ಎಲ್ಲ ಕಲರ್ಸು ತುಂಬ ಚೆನ್ನಾಗಿದೆ ನೋಡಿ, ಡಿಫ್ರೆಂಟ್ ಆಗಿದೆ ಪ್ಯಾಟರ್ನ್.
ಗ್ರೀನ್ ಆ್ಯಂಡ್ ಮಸ್ಟರ್ಡ್ ತುಂಬ ಚೆನ್ನಾಗಿದೆ.
ಹ್ಞೂ
ಇದು last and final ನೋಡಿ.
Thousand four fifty rupees.
Yes ma'am, pink and purple, blue colour ಅಂತ ಸಿಂಗಲ್ ಡಿಸೈನ್ಸ್ ಮ್ಯಾಮ್ ಇದು.
Okay, single design sir ಇದು?
ಶಾಪ್ಗೆ ಡೈರೆಕ್ಷನ್ಸು, ಲ್ಯಾಂಡ್ ಮಾರ್ಕು ನೋಡೋಣ ಫ್ರೆಂಡ್ಸ್. ಇದು ಬಂದು Chickpet Bangalore Avenue Road, Balaji ಟೆಂಪಲಿಂದ ಸ್ವಲ್ಪ ಮುಂದೆ ಬಂದರೆ I C I C bank A T M ಇದೆ. ಇಲ್ಲಿ ರತಿ ಕ್ರಿಯೇಷನ್ ಮತ್ತು ಕೃಪಾ ಸಿಲ್ಕ್ ಅಂತ ಕೂಡ ಬೋರ್ಡ್ ಕಾಣುತ್ತೆ ನೋಡಿ. ಸೊ ಕೃಪಾ ಸಿಲ್ಕ್ ಎಕ್ಸಾಕ್ಟ್ ಆಪೋಸಿಟಲ್ಲಿ ನಿಮಗೆ ರತಿ ಕ್ರಿಯೇಷನ್ ಪಕ್ಕದಲ್ಲೇ ಪಿ ಎಂ ಟೆಕ್ಸ್ಟೈಲ್ ಅಂತ ಕೂಡ ಇದೆ ನೋಡಿ ಫ್ರೆಂಡ್ಸ್. ಮಿಸ್ಗೈಡ್ ಆಗೋಕೆ ಹೋಗಬೇಡಿ, ಈಸಿ ಲ್ಯಾಂಡ್ ಮಾರ್ಕು, ಮೇಯ್ನ್ ರೋಡಲ್ಲೇ ಇದೆ ಶಾಪು. ಸೊ ಇಲ್ಲಿ ಕೆ ಎಸ್ ವಿ ಕಾಂಪ್ಲೆಕ್ಸ್ ಅಂತ ಇರುತ್ತೆ. ಈ ಕಾಂಪ್ಲೆಕ್ಸಲ್ಲಿ ಫಸ್ಟ್ ಫ್ಲೋರಲ್ಲಿ ಶಾಪ್ ಲೊಕೇಟ್ ಆಗಿದೆ. ಸೊ ಇನ್ ಕೇಸ್ ಏನಾದರೂ ಡೌಟ್ ಇದ್ದರೆ ಬಾಲಾಜಿ ಟೆಂಪಲ್ ಹತ್ರ ಬಂದ್ಬಿಟ್ಟು ಕಾಲ್ ಮಾಡಿ, ಗೈಡ್ ಮಾಡ್ತಾರೆ. ಇದೆ ಫ್ರೆಂಡ್ಸ್ ಇವ್ರ ಶಾಪು. ಇವ್ರ ಹತ್ರ ನಿಮಗೆ ಟೂ ಹಂಡ್ರೆಡ್ ರುಪೀಸಿಂದನೂ ಸ್ಯಾರೀಸ್ ಕಲೆಕ್ಷನ್ಸ್ ಅವೈಲಬಲ್ ಇದೆ. ಬ್ಲೌಸ್ ಪೀಸಸ್, ಪೆಟಿಕೋಟ್ಸ್ ಕೂಡ ಇದೆ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ.